ಇತ್ತೀಚೆಗೆ ನಮ್ಮಲ್ಲಿ ಹಲವಾರು ಮಂದಿ ಕೃಷಿಯತ್ತ ಮರಳ್ತಾ ಇದ್ದಾರೆ. ಹವ್ಯಾಸಕ್ಕಾಗಿ ಆರಂಭಿಸಿದ ಅಭ್ಯಾಸಗಳು ಕೆಲವೊಮ್ಮೆ ಅನಿರೀಕ್ಷಿತವಾಗಿ ಫಲ ನೀಡ್ತಾ ಇವೆ. ಹೀಗೆ ಇಲ್ಲೊಂದು ಫ್ಯಾಮಿಲಿ ಮನೆಯಲ್ಲೇ ಕಡಿಮೆ ಖರ್ಚಿನಲ್ಲಿ ಅಣಬೆ ಬೆಳೆದು ಇಂದು ಲಕ್ಷಾಂತರ ರೂಪಾಯಿ ಆದಾಯವನ್ನ ಕಂಡುಕೊಂಡಿದ್ದಾರೆ. ನೀವು ಸಹ ಅಣಬೆ ಕೃಷಿ ಮಾಡುವ ಆಲೋಚನೆಯಲ್ಲಿದ್ದರೆ ಇವರು ನೀಡುವ ಕೆಲವೊಂದು ಸಲಹೆಗಳು ನಿಮಗೆ ಸಹಾಯಕ ಆಗಲಿವೆ.
ಅಣಬೆ ಅಂದ್ರೆ ಅನೇಕರ ಇಷ್ಟದ ಆಹಾರ. ರುಚಿಕರ, ವಿಭಿನ್ನ ವಿನ್ಯಾಸ ಮತ್ತು ಅಡುಗೆಯಲ್ಲಿ ಹೆಚ್ಚಾಗಿ ಬಳಸುವ ಈ ಅಣಬೆಗಳು ಅನೇಕ ಆರೋಗ್ಯ ಪ್ರಯೋಜನಗಳನ್ನು ನೀಡುತ್ತವೆ. ಅಲ್ಲದೆ ಎಲ್ಲ ಋತುವಿನಲ್ಲೂ ಮಾರುಕಟ್ಟೆಯಲ್ಲಿ ಇವುಗಳಿಗೆ ಎಲ್ಲಿಲ್ಲದ ಬೇಡಿಕೆಯೂ ಇದೆ. ಹಾಗಾಗಿ ನೀವೇನಾದ್ರೂ ಅಣಬೆ ಕೃಷಿ ಮಾಡುವ ಕಲೆಯನ್ನ ಕರಗತ ಮಾಡಿಕೊಂಡ್ರೆ ಇದು ನಿಮ್ಮನ್ನ ಶ್ರೀಮಂತಗೊಳಿಸೋದ್ರಲ್ಲಿ ಡೌಟೇ ಇಲ್ಲ. ಇದಕ್ಕೆ ಉದಾಹರಣೆಯಾಗಿ ನಿಲ್ಲುತ್ತಾರೆ ಇಲ್ಲೊಬ್ಬ ಅಮ್ಮ ಮತ್ತು ಮಗ. ಇವರು ಜಿತು ಥಾಮಸ್, ಇವರ ತಾಯಿ ಲೀನಾ. ಮೂಲತಃ ಕೇರಳದವರು. ಹವ್ಯಾಸಕ್ಕಾಗಿ ಅಣಬೆ ಬೆಳೆಯಲು ಆರಂಭಿಸಿ ಸದ್ಯ ಅದೇ ಕೃಷಿಯು ಇವರಿಗೆ ಇಂದು ದೊಡ್ಡ ಮಟ್ಟದ ಆದಾಯ ನೀಡುತ್ತಿದೆ. ತಮ್ಮ ಹತ್ತೊಂಬತ್ತನೇ ವಯಸ್ಸಿನಲ್ಲಿ ಅಣಬೆ ಬೆಳೆಯಲು ಆರಂಭಿಸಿದ್ರು. ಮುಂದೆ ಅದರಲ್ಲಿ ಆಸಕ್ತಿ ಬೆಳೆಯುತ್ತಾ ತಾಯಿಯೊಂದಿಗೆ ಅಣಬೆ ಫಾರ್ಮ್ ಅನ್ನ ಪ್ರಾರಂಭಿಸಿದ್ರು ಜಿತು ಥಾಮಸ್. ತಾಯಿ ಮಗನ ಈ ಕೃಷಿಯ ಸಾಧನೆ ಅನೇಕರಿಗೆ ಸ್ಫೂರ್ತಿಯಾಗೋದ್ರಲ್ಲಿ ಸಂದೇಹವಿಲ್ಲ. ಅಣಬೆ ಕೃಷಿಯಿಂದ ದಿನಕ್ಕೆ ನಲವತ್ತು ಸಾವಿರ ರೂಪಾಯಿ ಆದಾಯ. ಜಿತು ಥಾಮಸ್ ಅವರ ಅಣಬೆ ಫಾರ್ಮ್ ಐದು ಸಾವಿರ ಚದರ ಅಡಿ ಭೂಮಿಯಲ್ಲಿ ಹರಡಿದೆ. ಇದು ತಾಪಮಾನ ಮತ್ತು ತೇವಾಂಶವನ್ನ ಗರಿಷ್ಠ ಮಟ್ಟದಲ್ಲಿ ಇರಿಸುತ್ತದೆ. ಈ ಸರಳ ವಿಜ್ಞಾನವನ್ನ ಅವರು ಬಳಸ್ತಾರೆ. ಹಾಗೆಯೇ ಇವರು ಪ್ರತಿದಿನ ಸುಮಾರು ನೂರು ಕೆಜಿಗಿಂತ ಹೆಚ್ಚು ಅಣಬೆಗಳನ್ನ ಉತ್ಪಾದಿಸುತ್ತಾರೆ. ಬಳಿಕ ಯಾವುದೇ ಮಧ್ಯವರ್ತಿಗಳ ಸಹಾಯವಿಲ್ಲದೆ ಚಿಲ್ಲರೆ ವ್ಯಾಪಾರಿಗಳಿಗೆ ಮಾರಾಟ ಮಾಡುತ್ತಾರೆ. ಇದು ವೆಚ್ಚವನ್ನ ಕಡಿಮೆ ಮಾಡಲು ಮತ್ತು ಉತ್ತಮ ಲಾಭವನ್ನ ಗಳಿಸಲು ಸಹಾಯ ಮಾಡುತ್ತದೆ. ಅಣಬೆಯಂತಹ ಕೃಷಿಯನ್ನ ವೈಜ್ಞಾನಿಕವಾಗಿ ಆಧುನಿಕ ತಂತ್ರಗಳನ್ನ ಬಳಸಿಕೊಂಡು ಮಾಡಿದ್ರೆ ಲಾಭ ಇದ್ದೇ ಇದೆ. ಹಾಗೆಯೇ ಜಿತು ಹಾಗೂ ಅವರ ತಾಯಿ ಲೀನಾ ಅವರ ಪರಿಶ್ರಮಕ್ಕೆ ಒಳ್ಳೆಯ ಆದಾಯ ಪಡೆಯುತ್ತಿದ್ದಾರೆ. ಇದರ ಜೊತೆಗೆ ಇವರು ಅಣಬೆ ಕೃಷಿಯ ಬಗ್ಗೆ ಜನರಿಗೆ ತರಬೇತಿಯನ್ನು ನೀಡುತ್ತಾರೆ. ಈ ಮೂಲಕವೂ ತಮ್ಮ ವ್ಯವಹಾರವನ್ನ ವಿಸ್ತರಿಸಿದ್ದಾರೆ. ಇದುವರೆಗೆ ಕನಿಷ್ಠ ಒಂದು ಸಾವಿರ ಜನರು ಜಿತು ಅವರ ತರಗತಿಗಳಿಗೆ ಹಾಜರಾಗಿದ್ದಾರಂತೆ. ಹಾಗಾಗಿ ಅಣಬೆ ಕೃಷಿಯನ್ನ ಹೇಗೆ ಮಾಡಬೇಕು, ಯಾವೆಲ್ಲ ಎಚ್ಚರಿಕೆ ವಹಿಸಬೇಕು ಎಂಬುದರ ಬಗ್ಗೆ ಜಿತು ಮಾಹಿತಿ ಹಂಚಿಕೊಂಡಿದ್ದಾರೆ. ಇನ್ನು ಜಿತು ಅವರ ಪ್ರಕಾರ ಅಣಬೆ ಕೃಷಿ ಹೇಗೆ ಮಾಡಬಹುದು ಅಂತ ನೋಡೋಣ ಬನ್ನಿ. ಅಣಬೆ ಕೃಷಿಗೆ ಬೇಕು ನಿರ್ದಿಷ್ಟ ಹವಾಮಾನ. ಅಣಬೆಗಳು ಬೆಳೆಯಲು ನಿಯಂತ್ರಿತ ಹವಾಮಾನದ ಅಗತ್ಯವಿದೆ. ಅಲ್ಲಿ ತಾಪಮಾನವು ಮೂವತ್ತು ಡಿಗ್ರಿ ಸೆಲ್ಸಿಯಸ್ಗಿಂತ ಕಡಿಮೆ ಇರಬಾರದು. ಆದ್ದರಿಂದ ಸರಿಯಾದ ಕೂಲಿಂಗ್ ಸಿಸ್ಟಮ್ ಸ್ಥಾಪಿಸೋದ್ರ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕಾಗುತ್ತೆ. ಜಿತು ಥಾಮಸ್ ಐದು ಸಾವಿರ ಬೆಡ್ಗಳಿರುವ ಜಾಗದಲ್ಲಿ ಸುಮಾರು ಇಪ್ಪತ್ತು ಸಾವಿರ ಬೆಡ್ಗಳನ್ನ ಇರಿಸಲು ಸಾಧ್ಯವಾಗುವಂತೆ ಕೊಠಡಿ ಮತ್ತು ಅದರ ಸೆಟ್ಟಿಂಗ್ಗಳನ್ನ ವಿನ್ಯಾಸಗೊಳಿಸಿದ್ದಾರೆ. ಇದು ಅಣಬೆ ಬೆಳೆಗೆ ಸಹಕಾರಿಯಾಗುತ್ತೆ.
ಕಡಿಮೆ ಅವಧಿಯಲ್ಲಿ ಬೆಳವಣಿಗೆ. ಇನ್ನು ಅಣಬೆ ಕೃಷಿ ಕಡಿಮೆ ಅವಧಿಯಲ್ಲಿ ಬೆಳವಣಿಗೆ ಹೊಂದೋದು ಸೇರಿದಂತೆ ಹಲವಾರು ಪ್ರಯೋಜನಗಳಿವೆ. ಹಾಗಂತ ಇದು ಸುಲಭದ ಕೆಲಸ ಎಂದು ಅರ್ಥವಲ್ಲ. ಕೆಲವೊಮ್ಮೆ ಬೆಳೆ ದುರ್ಬಲವಾಗಿ ಅತ್ಯಂತ ಸೂಕ್ಷ್ಮವಾಗಿರುತ್ತದೆ. ಇನ್ನು ತಾಪಮಾನದಲ್ಲಾಗುವ ಒಂದು ನಿಮಿಷದ ಬದಲಾವಣೆಯೂ ಕೀಟಗಳ ಆಕ್ರಮಣಕ್ಕೆ ಕಾರಣವಾಗಬಹುದು. ಇದರಿಂದ ಬೆಳೆ ಸಂಪೂರ್ಣ ಹಾಳಾಗುವ ಸಾಧ್ಯತೆ ಹೆಚ್ಚು ಎಂದು ಜಿತು ಎಚ್ಚರಿಸುತ್ತಾರೆ. ಒಟ್ನಲ್ಲಿ ಯಾವುದೇ ಕೆಲಸವನ್ನ ಶ್ರದ್ಧೆ ಭಕ್ತಿಯಿಂದ ಮಾಡಿದ್ರೆ ಫಲ ಸಿಕ್ಕೇ ಸಿಗುತ್ತೆ ಎಂಬುದಕ್ಕೆ ಈ ತಾಯಿ ಮಗನೇ ಉತ್ತಮ ಉದಾಹರಣೆ ಎನ್ನಬಹುದು. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.